ನಮಸ್ತೆ, ನಾನು ಮಂಗಲ. Welcome back to my channel. ಇವತ್ತಿನ ಎಪಿಸೋಡಲ್ಲಿ Female infertility ಬಗ್ಗೆ ತಿಳಿಸ್ಕೊಡ್ತೀನಿ. Female infertility ಹೇಗೆ ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಏಜ್ ರಿಲೇಟೆಡಿಂದ ಕೂಡ ಇನ್ಫರ್ಟಿಲಿಟಿ ಬರುತ್ತೆ. 30+ ಆಯಿತು ಅಂತ ಹೇಳಿದರೆ ಇನ್ಫರ್ಟಿಲಿಟಿ ಶುರು ಆಗೋ ಚಾನ್ಸಸ್ ಇರುತ್ತೆ. PCOS ಪ್ರಾಬ್ಲಮಿಂದ ಕೂಡ ಇನ್ಫರ್ಟಿಲಿಟಿ ಬರಬಹುದು. ಎಂಡೋಮೆಟ್ರಿಯೋಸಿಸ್ ಇಂದಾಗಿ, ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಕೂಡ, ಫಿಸಿಕಲ್ ವಜೈನಲ್ ಫೆಲೋಪಿಯನ್ ಟ್ಯೂಬ್ ಅಬ್ಸ್ಟ್ರಕ್ಷನ್ನಿಂದಾಗಿ ಕೂಡ ಬರ್ಬೋದು. ಟೊಬ್ಯಾಕೊ ಸ್ಮೋಕಿಂಗ್ ಮಾಡೋದ್ರಿಂದಾಗಲಿ, ಅಥವಾ ಸೆಕ್ಷುವಲ್ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸಿಂದಾಗಲಿ, ಅಥವಾ ಬಾಡಿ ವೇಟ್ ಜಾಸ್ತಿ ಇರೋದ್ರಿಂದಾಗಲಿ, ಕೀಮೋಥೆರಪಿ ತೊಗೊಳ್ತಿರೋರಿಗಾಗಲಿ, ಇಲ್ಲ ಜೆನೆಟಿಕ್ ಅಥವಾ ಕ್ರೋಮೋಸೋಮಲ್ ಅಬ್ನಾರ್ಮಲಿಟೀಸಿಂದಾಗಿ ಕೂಡ ಬರಬಹುದು. ಹಾಗಾದರೆ ನೋಡೋಣ ಬನ್ನಿ, ಇನ್ಫರ್ಟಿಲಿಟಿಯನ್ನು ಹೇಗೆ ತಡಿಬಹುದು, ನಾವು ಮನೆಯಲ್ಲೇ ಯಾವ ರೀತಿ ನಮ್ಮ ಹೆಲ್ದಿ ಡಯಟ್ ಶುರು ಮಾಡೋದ್ರಿಂದಾಗಿ ಇನ್ಫರ್ಟಿಲಿಟಿನ ತಡಿಬೋದು ಅಂತ ತಿಳಿಸ್ಕೊಡ್ತೀನಿ. ಸಾತ್ವಿಕ್ ಫುಡ್ಡನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸಾತ್ವಿಕ್ ಫುಡ್ ತಿನ್ನೋದನ್ನು ಶುರು ಮಾಡ್ಕೊಳ್ಳಿ. ಜಾಸ್ತಿ ಜಾಸ್ತಿ ಫ್ರೆಶ್ ಫ್ರೂಟ್ಸ್ ತೊಗೊಳ್ಳೋದು, ವೆಜಿಟೇಬಲ್ಸ್ ತೊಗೊಳ್ಳೋದು, ಅಥವಾ ಹೈ ಫೈಬರ್ ಫುಡ್ ತೊಗೊಳ್ಳೋದು, ಈ ರೀತಿ ಮಾಡೋದ್ರಿಂದಾಗಿ ಕೂಡ, ಈ ಸಾತ್ವಿಕ್ ಫುಡ್ಡನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದಾಗಿ ಇನ್ಫರ್ಟಿಲಿಟಿಯನ್ನು ತಡೆಗಟ್ಟಬಹುದು. ಅದೇ ರೀತಿ ನ್ಯಾಚುರಲ್ ಸೋಯಾ ಪ್ರಾಡಕ್ಟ್ಸ್ ತೊಗೊಳ್ಳೋದ್ರಿಂದಾಗಿ ಅದರಲ್ಲಿ ಈಸ್ಟ್ರೋಜನ್ ರಿಚ್ ಇರುತ್ತೆ. ಇದರಿಂದಾಗಿ ಕೂಡ ನಿಮಗೆ ಈ ಇನ್ಫರ್ಟಿಲಿಟಿಯನ್ನು ತಡಿಬಹುದು. ಅದೇ ರೀತಿ ಹೆಲ್ದಿ ಫ್ಯಾಟ್ಸ್ ತಗೊಳ್ಳೋದನ್ನು ಶುರು ಮಾಡ್ಕೊಳ್ಳಿ. ಅಂದರೆ ಘೀ, ದೇಸಿ ಘೀ ಅಂತಲೇ ಹೇಳ್ತೀವಲ್ಲ, ಅದನ್ನು ತೊಗೊಳ್ಬೋದು. ಅಥವಾ ನಟ್ಸ್ ಇನ್ನು ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಅದೇ ರೀತಿ ನ್ಯಾಚುರಲ್ ಆರ್ಗ್ಯಾನಿಕ್ ಬೆಳೆಯುವಂಥ ಆಹಾರ ಪದಾರ್ಥಗಳು, ಆರ್ಗ್ಯಾನಿಕಲ್ಲಿ ಸಿಗುವಂಥದ್ದು ಅಥವಾ ನ್ಯಾಚುರಲ್ ಆರ್ಗ್ಯಾನಿಕಲ್ಲಿ ಬೆಳೆಯುವಂಥ ತರಕಾರಿ ಹಣ್ಣುಗಳನ್ನು ತಿನ್ನೋದನ್ನು ಶುರು ಮಾಡ್ಕೊಳ್ಳಿ. ಅದೇ ರೀತಿ ಪ್ರತಿದಿನ ನೀವು ಲೆಮನ್ ವಾಟರನ್ನು ಕುಡಿಬೋದು. ಅಂದರೆ ಊಟದ ಮಧ್ಯದಲ್ಲಿ, ಊಟ ಅಥವಾ ಬ್ರೇಕ್ಫಾಸ್ಟ್ ಮಧ್ಯದಲ್ಲಿ. ಹಾಗೆಯೇ ನೀವು ತಿನ್ನುವಂಥ ಆಹಾರ ಪದಾರ್ಥಗಳು ಲೈಟ್ ಆಗಿರಲಿ, ಅಂದರೆ ಕಡಿಮೆ ಪ್ರಮಾಣ ಆಗಿರಲಿ, ಮಿತವಾಗಿರಲಿ. ಹೆವಿ ತಿನ್ನೋದ್ರಿಂದಾಗಿ ನಿಮಗೆ ವೇಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ವೇಟ್ ಗೇನ್ ಆಗೋದ್ರಿಂದ ಇನ್ಫರ್ಟಿಲಿಟಿಗೂ ಎಫೆಕ್ಟ್ ಆಗುತ್ತೆ. ಅದೇ ರೀತಿ ಯಾವುದಾದ್ರೂ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಇರೋದನ್ನು ಚೆಕ್ ಮಾಡ್ಕೊಳ್ಳಿ. ಆ ರೀತಿ ಏನಾದರೂ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಇರೋದು ಕಂಡು ಬಂದರೆ ಸಪ್ಲಿಮೆಂಟ್ಸ್ ತೊಗೊಳ್ಬೋದು, ನ್ಯಾಚುರಲ್ ಸಪ್ಲಿಮೆಂಟ್ಸ್. ಇದನ್ನು ಡಾಕ್ಟರ್ ಅಡ್ವೈಸ್ ಮಾಡಿದರೆ ಮಾತ್ರ ತೊಗೊಳ್ಳಿ. ನೀವಾಗೆ ಓನಾಗಿ ಡಿಸೈಡ್ ಮಾಡಬೇಡಿ ಯಾವುದನ್ನು. ಅದೇ ರೀತಿ ಅನಿಮಿಯಾ ಸಮಸ್ಯೆ ಏನಾದರೂ ಇದ್ದರೆ ಐರನ್ ರಿಚ್ ಫುಡ್ಡನ್ನು ತಗೊಳ್ಳೋಕೆ ಶುರು ಮಾಡಿ. ಡೇಟ್ಸ್ ಆಗಲಿ, ಫಿಗ್ ಆಗಲಿ, ಜಾಗ್ರಿ ಕೂಡ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬಹುದು. ಹಾಗೆಯೇ ಊಟ ತಿಂಡಿಯನ್ನು ಸ್ಕಿಪ್ ಮಾಡೋದು ವೇಟ್ ರೆಡ್ಯೂಸ್ ಮಾಡ್ಕೊಳ್ಳೋ ಸಲುವಾಗಿ, ಅಥವಾ ಅತಿಯಾಗಿ ತಿನ್ನೋದು, ಇದನ್ನೆಲ್ಲ ಅವಾಯ್ಡ್ ಮಾಡಿ. ಅದೇ ರೀತಿ ಸ್ವೀಟ್ ಫುಡ್ ಆಗಲಿ, ಸ್ವೀಟ್ಸ್ ಫ್ರೈಡ್ ಫುಡ್ ಆಗಲಿ, food rich in saturated fat ಆಗಲಿ, ಆ ರೀತಿಯನ್ನು ನೀವು ಅವಾಯ್ಡ್ ಮಾಡಿ. ಈ ಥರ ಫ್ರೈಡ್ ಫುಡ್ ತಿನ್ನೋದ್ರಿಂದಾಗಲಿ, ಸ್ವೀಟ್ಸನ್ನು ಜಾಸ್ತಿ ತಿನ್ನೋದ್ರಿಂದಾಗಿ ವೇಟ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ವೇಟ್ ಜಾಸ್ತಿ ಇರೋರಾಗಿದ್ದರೆ ವೇಟ್ ಮ್ಯಾನೇಜ್ಮೆಂಟನ್ನು, ಒಬೆಸಿಟಿಯನ್ನು ಕಡಿಮೆ ಮಾಡ್ಕೊಳ್ಳೋದು, ಓವರ್ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆದಷ್ಟು ವೇಟ್ ಮ್ಯಾನೇಜ್ಮೆಂಟ್ ನೀವು ಶುರು ಮಾಡ್ಕೊಳ್ಳಿ. ಕಡಿಮೆ ಪ್ರಮಾಣದಲ್ಲಿ ತಿನ್ನೋದು, ಅಥವಾ ನೀವು ಡೈಲಿ ವಾಕ್ ಮಾಡೋದಾಗಲಿ, ಬ್ರಿಸ್ಕ್ ವಾಕ್ ಅಂತ ಏನು ಹೇಳ್ತೀವಲ್ಲ, ಆ ರೀತಿ ಮಾಡೋದ್ರಿಂದಾಗಿ ವೇಟ್ ಕೂಡ ಕಡಿಮೆ ಆಗ್ಬೋದು. ಅದೇ ರೀತಿ ನೀವು ನೇಚರ್ ಜೊತೆ ಕನೆಕ್ಟ್ ಆಗಿ ಅರ್ಲಿ ಮಾರ್ನಿಂಗ್ ವಾಕ್ ಹೋಗೋದ್ರಿಂದಾಗಿ, ಪಾರ್ಕಲ್ಲಿ ವಾಕ್ ಮಾಡೋದ್ರಿಂದಾಗಿ ನಿಮಗೆ ನೇಚರ್ ಜೊತೆ ಕನೆಕ್ಟ್ ಆಗ್ತೀರಾ. ಅಲ್ಲಿ ಅರಳಿರೋ ಹೂಗಳನ್ನು ನೋಡೋದ್ರಿಂದಾಗಿ, ಹಕ್ಕಿಗಳ ಚಿಲಿಪಿಲಿ ಕೇಳಿಸ್ಕೊಳ್ಳೋದ್ರಿಂದಾಗಿ ನೀವು ನೇಚರ್ ಜೊತೆ ಜಾಸ್ತಿ ಕನೆಕ್ಟ್ ಆಗ್ತೀರಾ. ಇದರಿಂದಾಗಿ ನಿಮಗೆ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ನಿಮ್ಮ ಬಾಡಿಯಲ್ಲಿ. ಹಾಗೆಯೇ ನಿಮ್ಗೆ ಯಾವುದಾದ್ರೂ ಹಾಬಿಗಳಿದ್ದರೆ, ಇವಾಗ ನೀವು ಜಾಬ್ ಮಾಡ್ತಾ ಇರ್ತೀರ, ನಿಮಗೆ ಟೈಮ್ ಸಿಕ್ಕಿರಲ್ಲ, ನೀವು ಹಾಬೀಸ್ ಏನೇನು ಇರ್ತದೆ ಎಲ್ಲ ಬಿಟ್ಬಿಡ್ತೀರ. ಆದರೆ ನೀವು ಅದಕ್ಕಾಗಿ ಒಂದು ಟೈಮನ್ನು ಕೊಡಿ ಹಾಬೀಸ್ ಮಾಡೋದಕ್ಕಾಗಿ. ಈ ರೀತಿ ಹಾಬೀಸನ್ನು ನಿಮ್ಗೆ ಇಷ್ಟ ಆಗುವಂಥ ಕೆಲಸನ ನೀವು ಮತ್ತೆ ಶುರು ಮಾಡಿದರೆ ನಿಮ್ಮ ಮೈಂಡಲ್ಲಿರುವ ಸ್ಟ್ರೆಸ್ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿ ನೀವು ರೆಗ್ಯುಲರ್ ಸ್ಲೀಪ್ ಸೈಕಲನ್ನು ರೂಢಿ ಮಾಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ರೆಗ್ಯುಲರ್ ಸ್ಲೀಪ್ ಸೈಕಲನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದಾಗಿ, ಅಂದರೆ ಪ್ರತಿದಿನ ಒಂದು ಟೈಮನ್ನು ಇಟ್ಕೊಳ್ಳಿ. 10 ಗಂಟೆ ಅಂದರೆ 10 ಗಂಟೆನೇ ಮಲಗಿರಬೇಕು. ಇವತ್ತು 10 ಗಂಟೆ, ನಾಳೆ 11 ಗಂಟೆ, ನಾಡ್ದು 12 ಗಂಟೆ, ಈ ರೀತಿ ಮಾಡಬಾರ್ದು. ಅಂದರೆ ರೆಗ್ಯುಲರ್ ಸ್ಲೀಪ್ ಸೈಕಲನ್ನು ಮೇಂಟೈನ್ ಮಾಡಿ. ಈ ರೀತಿ ಮಾಡೋದ್ರಿಂದಾಗಿ ನಿಮಗೆ ಸ್ಟ್ರೆಸ್ ಮ್ಯಾನೇಜ್ ಕೂಡ ಆಗುತ್ತೆ. ಅದೇ ರೀತಿ ನಿಮಗೆ ಹಾರ್ಮೋನಲ್ ಬ್ಯಾಲೆನ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಅದೇ ರೀತಿ ನೀವು ಕೆಲವೊಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ಸನ್ನು ಪ್ರಾಕ್ಟೀಸ್ ಮಾಡ್ಬೋದು. ನಿಷ್ಪಂದ್ ಭಾವ ಅಂತ ಹೇಳ್ತೀವಿ, ಶವಾಸನ. ಇದು ಅಟ್ಲೀಸ್ಟ್ ನೀವು 5 to 10 minutes ಮಾಡ್ಬೋದು. ಶವಾಸನ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಿಷ್ಪಂದ್ ಭಾವ ಕೂಡ ನನ್ನ ಲಾಸ್ಟ್ ವೀಡಿಯೋಸ್ಗಳಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬೇಕಾದರೆ ನೀವು ನೋಡ್ಕೊಳ್ಬೋದು ಗೊತ್ತಿಲ್ಲದವರು.
ಅದೇ ರೀತಿ ನೀವು ಕೆಲವೊಂದು ನಿಮ್ಮ ಬಿಡುವಿನ ಸಮಯದಲ್ಲಿ ಕೆಲವೊಂದು ಆಸನಗಳನ್ನು ಮಾಡಿ, ಯೋಗಾಸನಗಳನ್ನು ಮಾಡಿ, ಲೈಕ್ ಭದ್ರಾಸನ ಮಾಡಬಹುದು, ಮತ್ಸ್ಯಾಸನ, ಪರ್ಯಂಕಾಸನ, ಇದೆಲ್ಲ ಆಸನಗಳು ನಿಮಗೆ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಪೆಲ್ವಿಕ್ ಆರ್ಗನ್ಸ್ ಏನಿರುತ್ತಲ್ಲ, ಹೊಟ್ಟೆ ಭಾಗದಲ್ಲಿರುವಂಥ ಆರ್ಗನ್ಸ್ಗಳಿಗೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಅದೇ ರೀತಿ ಪೆಲ್ವಿಕ್ ಫ್ಲೋರ್ ಸ್ಟ್ರೆಂತ್ ಕೂಡ ಆಗುತ್ತೆ. ಅದೇ ರೀತಿ ಇನ್ವರ್ಷನ್ ಪೋಶ್ಚರ್ ಲೈಕ್ ಹಾಲಾಸನ ಮಾಡ್ಬೋದು, ವಿಪರೀತ ಕರ್ಣಿ especially beneficial to increase the blood circulation around the reproductive organs. ಇದೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಬಿಡುವಿನ ಸಮಯದಲ್ಲಿ ಒಂದು ಫಿಕ್ಸ್ ಟೈಮ್ ಮಾಡ್ಕೊಳ್ಳಿ, ಮಾರ್ನಿಂಗ್ ಆಗಿರ್ಬೋದು ಅಥವಾ ಈವ್ನಿಂಗ್ ಟೈಮಲ್ಲಿ ಆಗಿರ್ಬೋದು. ನೀವು at least half an hour ಆದರೂ ಟ್ರೈ ಮಾಡಿ. ಈ ರೀತಿ ನೀವು ನಾನು ಹೇಳಿರೋ ಆಸನಗಳನ್ನು ಮಾಡೋದ್ರಿಂದ ಪೆಲ್ವಿಕ್ ಫ್ಲೋರ್ ಸ್ಟ್ರೆಂತ್ ಆಗೋದ್ರಿಂದಾಗಿ, ನಮ್ಮದು ಯೂಟರಸ್ ಮಸಲ್ ಸ್ಟ್ರೆಂತ್ ಆಗೋದ್ರಿಂದಾಗಿ ಇನ್ಫರ್ಟಿಲಿಟಿ ಹೋಗಲಾಡಿಸೋದಕ್ಕೆ ಸಹಾಯ ಆಗುತ್ತೆ. ಫಸ್ಟ್ ಥಿಂಗ್, ನಾವು ಯಾವುದೇ ಸಿಚುವೇಶನ್ ಆದ್ರೂ ಎಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಇನ್ಫರ್ಟಿಲಿಟಿ ಬಂತು ಅಂತ ಹೇಳಿದ್ರೆ ಕುಗ್ಗಿ ಹೋಗಬಾರ್ದು, ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಬೇಕು. ಮುಂದೆ ಏನು ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡಬೇಕು. ಅದು ಹೊರತಾಗಿ ನನಗೆ ಇನ್ಫರ್ಟಿಲಿಟಿ ಇದೆ, ನನ್ನ ಜೀವನನೇ ಮುಗಿದೋಯ್ತು ಅಂತ ಯೋಚನೆ ಮಾಡೋದಲ್ಲ. ಇದಕ್ಕಾಗಿ ಯೋಗ ಮುದ್ರ ಬೆಸ್ಟ್ ಅಂದರೆ ಬೆಸ್ಟ್ ಪ್ರಾಕ್ಟೀಸ್. ಅಂದರೆ let go, ಬಂದಿರೋದೆಲ್ಲ ಇರಲಿ ಬಿಡಿ, ಬರಲಿ ಅಂತ ಬರಲಿ, ಅದ್ರ ಪಾಡಿಗೆ ಅದು ಬರುತ್ತೆ, ಅದ್ರ ಪಾಡಿಗೆ ಹೋಗುತ್ತೆ. ಅಂದರೆ ಸರೆಂಡರ್ ಟು ಹೈಯರ್ ಪವರ್. ನಾವು ದೇವ್ರ ಮೇಲೆ ಭಾರ ಹಾಕೋಣ, ದೇವರಿದ್ದಾನೆ ನೋಡ್ಕೊಳ್ತಾನೆ ಅಂತ ಹೇಳಿ ನಮ್ಮ ಪ್ರಯತ್ನ ನಾವು ಮಾಡೋಣ. ಇದಕ್ಕೆ ಯೋಗ ಮುದ್ರ ಬೆಸ್ಟ್ ಪ್ರಾಕ್ಟೀಸ್. ನೀವು ಪ್ರತಿದಿನ ಯೋಗ ಮುದ್ರ ಮಾಡೋದ್ರಿಂದಾಗಿ ಲೆಟ್ಟಿಂಗ್ ಗೋ ಆ್ಯಟಿಟ್ಯೂಡ್ ನಿಮ್ಮಲ್ಲಿ ಡೆವಲಪ್ ಆಗುತ್ತೆ. ನೀವು ಅದಕ್ಕೆ ಸ್ಟಿಕ್ ಆಗಿರಲ್ಲ, ನೀವು ಟೆನ್ಷನ್ ಸ್ಟ್ರೆಸ್ಸನ್ನು ತೊಗೊಳ್ಳೋದು ಕಡಿಮೆ ಮಾಡ್ತೀರಾ. ಅದೇ ರೀತಿ ನೀವು ಎಲ್ಲ ರೀತಿ ಪ್ರಾಣಾಯಾಮ ಮಾಡ್ಬೋದು, ಅನುಲೋಮ ವಿಲೋಮ ಆಗಲಿ, ಭ್ರಾಮರಿ ಆಗಲಿ, ಓಮ್ ಚಾಂಟಿಂಗ್ ಮಾಡ್ಬೋದು, ಅಥವಾ ಈಕ್ವಲ್ ಬ್ರೀತಿಂಗ್, ಅಬ್ಡಾಮಿನಲ್ ಬ್ರೀತಿಂಗ್, ಎಲ್ಲ ಪ್ರಾಣಾಯಾಮ ಕೂಡ ನೀವು ಇನ್ಕ್ಲೂಡ್ ಮಾಡ್ಕೋಬೋದು. ಅದೇ ರೀತಿ ಅಬ್ಡಾಮಿನಲ್ ಬ್ರೀತಿಂಗ್ ನಿಮಗೆ ಇದು ತುಂಬ, ಇದು ಕೂಡ ನಿಮಗೆ ಅಬ್ಡಾಮಿನಲ್ ಮಸಲ್ಸ್ ಮೂಮೆಂಟ್ ಆಗೋದ್ರಿಂದಾಗಿ ರಿಲ್ಯಾಕ್ಸೇಷನ್, ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗತ್ತೆ. ಅದೇ ರೀತಿ ಈಕ್ವಲ್ ಬ್ರೀತಿಂಗ್ ಅಂತ ಹೇಳಿದ್ರೆ ಉಸಿರಾಟನ ತಗೊಂಡು ಉಸಿರಾಟನ ಬಿಡೋದು, ಅಂದರೆ ಈಕ್ವಲ್ ಆಗಿರುತ್ತೆ. ನೀವು ಎಷ್ಟು ಸೆಕೆಂಡ್ ಉಸಿರನ್ನ ಒಳಗೆ ತೊಗೊಳ್ತೀರಾ ಅದೇ ರೀತಿ ಉಸಿರು ಹೊರಗೆ ಬಿಡೋದನ್ನು ಅಷ್ಟೇ ಸೆಕೆಂಡಲ್ಲೇ ಹೊರಗೆ ಬಿಡಬೇಕು. ಈ ರೀತಿ ಬಿಡೋದ್ರಿಂದ ನೀವು ಜಸ್ಟ್ ಮೆಕ್ಯಾನಿಕಲಿ ಮಾಡೋದಲ್ಲ, ಅಬ್ಸರ್ವ್ ಮಾಡಬೇಕು. ಉಸಿರು ತಗೊಳ್ಳುವಾಗ, ಉಸಿರು ಬಿಡುವಾಗ ನಮ್ಮ ಕಾನ್ಸಂಟ್ರೇಷನ್ ಅದ್ರ ಕಡೆ ಇರುತ್ತೆ. ಇದರಿಂದಾಗಿ ನಿಮಗೆ ನೀವು ಅಂದರೆ ನಿಮ್ಮ ಬಾಡಿ ಬಗ್ಗೆ ನಿಮಗೆ ಅವೇರ್ನೆಸ್ ಬರುತ್ತೆ. ರೆಗ್ಯುಲರ್ ಆಗಿ ಹಿಪ್ ಬಾತ್ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಒಂದು ವಾಟರ್ ಟಬ್ಬಲ್ಲಿ ಕೂತ್ಕೊಂಡು, ವಾಮ್ ವಾಟರ್ ಇದ್ರೂ ಪರವಾಗಿಲ್ಲ, ಕೋಲ್ಡ್ ವಾಟರ್ ಎನಿವೇ ಯಾವುದಾದ್ರೂ ತೊಂದರೆ ಇಲ್ಲ, ಕೂತ್ಕೊಂಡು ಅಶ್ವಿನಿ ಮುದ್ರಾ ಮಾಡೋದು, ಏನಲ್ ಮಸಲ್ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಈ ರೀತಿ ಮಾಡೋದನ್ನು ಅಶ್ವಿನಿ ಮುದ್ರಾ ಅಂತ ಹೇಳ್ತೀವಿ. ಈ ರೀತಿ ಮಾಡೋದ್ರಿಂದಾಗಿ ನಿಮಗೆ ಪೆಲ್ವಿಕ್ ಫ್ಲೋರ್ ಆರ್ಗನ್ಸ್ಗೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಹಾಗೆಯೇ ಜಲನೇತಿ ಪ್ರಾಕ್ಟೀಸ್ ಮಾಡ್ಬೋದು, ತ್ರಾಟಕ್ ಮಾಡ್ಬೋದು. ತ್ರಾಟಕ್ ಅಂತ ಹೇಳಿದ್ರೆ ಕ್ಯಾಂಡಲ್ ಗೇಸಿಂಗ್. ಜಲನೇತಿ ಅಂತಂದರೆ ಮೂಗಿಂದ ನೀರನ್ನು, ವಾಮ್ ವಾಟರ್ ವಿತ್ ಸಾಲ್ಟ್ ಮೂಗಿಂದ ತೊಗೊಂಡು ಬಿಡೋದು ನೀರನ್ನು. ಅಂದ್ರೆ ಇದನ್ನು ಕೂಡ ನಾನು ಹಿಂದಿನ ವೀಡಿಯೋಸಲ್ಲಿ ನಾನು ಶೇರ್ ಮಾಡಿದ್ದೀನಿ, ಎಕ್ಸ್ಪ್ಲೈನ್ ಮಾಡಿದ್ದೀನಿ ಜಲನೇತಿ ಬಗ್ಗೆ. ಅದೇ ರೀತಿ ತ್ರಾಟಕ್ ಅಂದರೆ ಕ್ಯಾಂಡಲ್ ಗೇಸಿಂಗ್ ಮಾಡೋದು. ಇದು ಕೂಡ ನಿಮಗೆ ನಿಮ್ಮ ಮೈಂಡನ್ನು ಕಾಮಾಗಿ ಇಡ್ಸೋಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ಸ್ಟಡಿಯಾಗಿಡುತ್ತೆ ನಿಮ್ಮ ಮೈಂಡನ್ನು, ಯಾವುದೇ ರೀತಿ ಫ್ಲಕ್ಚುಯೇಷನ್ ಆಗಲ್ಲ, ಯೋಚನೆಗಳಿಗೆ ಒಳಗಾಗಲ್ಲ, ಸ್ಟಡಿಯಾಗಿರುತ್ತೆ ನಿಮ್ಮ ಮೈಂಡ್. ಆಗಲೇ ಹೇಳಿರೋ ಹಾಗೆ acceptance of the condition is very much important. ಸಿಚುವೇಶನನ್ನು accept ಮಾಡ್ಕೊಳ್ಳಿ. ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತಂದರೆ ನಮಗೆ ಅದಕ್ಕೆ ನಾವು ಕ್ಯೂರ್ ಮಾಡ್ಕೊಳ್ಳೋದೇ ಕಷ್ಟ ಆಗುತ್ತೆ. ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ಫಸ್ಟ್ ಥಿಂಗ್ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋದು ರೂಢಿ ಮಾಡ್ಕೊಳ್ಬೇಕು. ಎಕ್ಸೆಪ್ಟ್ ಮಾಡ್ಕೊಂಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ಪೇ ನಾವು ಏನು ಮಾಡಬಹುದು, ಅದಕ್ಕೆ ಏನು ಸೊಲ್ಯೂಷನ್ ಸಿಗ್ಬಹುದು ಅಂತ ಹೇಳಿ ನಾವು ಹುಡ್ಕೋಕೆ ಶುರು ಮಾಡ್ತೀವಿ. ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ದೇವರಿದ್ದಾನೆ, ದೇವ್ರು ನೋಡಿಕೊಂಡೇ ನೋಡ್ಕೊಳ್ತಾನೆ. ನಾವು ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡೋದ್ರಿಂದ ನಮಗೆ ರಿಸಲ್ಟ್ ಬರೋದು. ಅದೇ ರೀತಿ ಒಳ್ಳೊಳ್ಳೆ ಸ್ಕ್ರಿಪ್ಚರ್ಸನ್ನು ಓದೋದನ್ನು ಶುರು ಮಾಡ್ಕೊಳ್ಳಿ. ನಿಮ್ಮ ಫ್ರೀ ಟೈಮಲ್ಲಿ ಸುಮ್ಮನೆ ಯಾವುದೋ ಯೂಟ್ಯೂಬ್ಸನ್ನು ನೋಡ್ತಿರೋದು, ಇಲ್ಲ ಸುಮ್ಮನೆ ಕಲೀಗ್ಸ್ ಜೊತೆಗೆ ಏನೋ ಹರಟೆ ಹೊಡೆಯೋದು, ಅದ್ರ ಬದಲಾಗಿ ಅಂಥ ಟೈಮಲ್ಲಿ ನೀವೇನಾದರೂ ಒಳ್ಳೆ ಮೋಟಿವೇಟ್ ಆಗುವಂಥ ವೀಡಿಯೋಸ್ಗಳನ್ನು ನೋಡಿ, ಅಥವಾ ಯಾವುದಾದ್ರೂ ಒಳ್ಳೆ ಬುಕ್ಸನ್ನು, ನಿಮ್ಗೆ ಇಷ್ಟ ಆಗುವಂಥ ಬುಕ್ಸನ್ನು ಓದೋಕೆ ಶುರು ಮಾಡಿ. ಇಲ್ಲ ಅಂತಂದರೆ ಅದೇ ಫ್ರೀ ಟೈಮಲ್ಲಿ ಏನಾದರೂ ಸ್ಮಾಲ್ ಆ್ಯಕ್ಟಿವಿಟೀಸನ್ನು ಮಾಡಿ, ಇಲ್ಲ ಅಂದರೆ ಕಾನ್ಷಿಯಸ್ ರಿಲ್ಯಾಕ್ಸೇಷನ್ ಕೂಡ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದಾಗಿ ನಿಮ್ಮ ಮೈಂಡನ್ನು ಆದಷ್ಟು ನೀವು ಪ್ರಶಾಂತವಾಗಿಟ್ಕೊಳ್ಬಹುದು. ಯಾವುದೇ ರೀತಿ ಟೆನ್ಷನ್, ಎಂಗ್ಸೈಟಿ, ಸ್ಟ್ರೆಸ್ ತಗೊಳ್ಳೋದು ಈ ರೀತಿ ಆಗೋದೆಲ್ಲ ಕಡಿಮೆ ಆಗುತ್ತೆ. ಅದೇ ರೀತಿ ನಿಮ್ಮ ಮನಸ್ಸಲ್ಲಿರುವ ದುಃಖನ, ನಿಮ್ಮ ರಿಲೇಟಿವ್ಸ್ ಹತ್ರ ಹೇಳ್ಕೊಳ್ಳೋದು. ಅಂದರೆ ಪ್ರತಿಯೊಬ್ಬರ ಹತ್ರನೂ ಹೇಳ್ಕೊಳ್ಬೇಕು ಅಂತೇನಿಲ್ಲ. ಅಂದರೆ ಅವರು ನಂಬಿಕೆಗೆ ಅರ್ಹ ಅಂತ ಅನಿಸಿದ್ರೆ ಮಾತ್ರ ನೀವು ಹೇಳ್ಕೊಳ್ಳಿ. ಈ ರೀತಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ಕೂಡ ಹಗುರ ಆಗುತ್ತೆ. ಶೇರ್ ಮಾಡ್ಕೊಳ್ಳಿ, ಅವರು ಕೂಡ ಸಜೆಷನ್ ಕೊಡಬಹುದು, ಇನ್ನೂ ಏನಾದರೂ ಬೇರೆ ಬೇರೆ ಏನಾದರೂ ಟಿಪ್ಸ್ ಹೇಳ್ಬೋದು. ಮಹಿಳೆಯರು ಸಾಮಾನ್ಯವಾಗಿ ಬೇಗ ಎಂಗ್ಸೈಟಿ, ವರಿ ಮಾಡ್ಕೊಳ್ಳೋದು, ಡಿಪ್ರೆಷನ್ಗೊಳಗಾಗೋದು ಇದೆಲ್ಲ ಸಾಮಾನ್ಯ, ಸರ್ವೇ ಸಾಮಾನ್ಯ ಆಗಿರುತ್ತೆ. ಎಂಗ್ಸೈಟಿ ಸಾರಿ infertility ಅಂತಂದರೆ ಸೊಸೈಟಿಯಲ್ಲಿ ತುಂಬ ಸೊಸೈಟಿಯನ್ನು ಫೇಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಮಹಿಳೆಯರಿಗೆ. ರಿಲೇಟಿವ್ಸ್ ಮನೆಗೆ ಹೋದರೆ ರಿಲೇಟಿವ್ಸ್ ಕೇಳ್ತಾರೆ, ಇಲ್ಲ ಯಾವ್ದಾದ್ರು ಫಂಕ್ಷನಿಗೆ ಹೋದರೆ ಎಲ್ಲರೂ ಕೇಳ್ತಾರೆ, ಮಗು ಆಯಿತಾ ಮಗು ಆಯಿತಾ ಅಂತ ಕೇಳ್ತಾರೆ. ಈ ರೀತಿ ತುಂಬ ಡಿಪ್ರೆಷನ್ ಒಳಗಾಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನೀವು ಫಸ್ಟು ಎಂಗ್ಸೈಟಿ, ವರಿ, ಡಿಪ್ರೆಷನ್ ಇವೆಲ್ಲನೂ ಮ್ಯಾನೇಜ್ ಮಾಡಿ ಫಸ್ಟು ಅದನ್ನು ಮ್ಯಾನೇಜ್ ಮಾಡ್ಕೊಳ್ಳಿ. ಅಂದರೆ ನೀವು ಸೆಲ್ಫ್ಲೆಸ್ ವರ್ಕಲ್ಲಿ ಎಂಗೇಜ್ ಆಗಿರೋದು. ಪ್ರತಿಯೊಂದು ವರ್ಕ್ ಮಾಡುವಾಗ್ಲೂ ನೀವು ಆ ವರ್ಕಲ್ಲಿ ಎಂಗೇಜ್ ಆಗಿ, ಎಕ್ಸಾಂಪಲ್ ನೀವೇನೋ ವರ್ಕ್ ಮಾಡ್ತಾ ಇರ್ತೀರ, ನೀವೇನೋ IT ಫೀಲ್ಡಲ್ಲಿ ವರ್ಕ್ ಮಾಡೋರಂತ ಇಟ್ಕೊಳ್ಳಿ. ನೀವು ಮಾಡೋ ಪ್ರತಿಯೊಂದು ಕೆಲಸನೂ ನೀವು ಮನಸ್ಸಿಟ್ಟು ಅದ್ರ ಬಗ್ಗೆ ಗಮನ ಕೊಡಿ. ಅಂದರೆ ಹೇಗಿರಬೇಕು ಅಂತ ಹೇಳಿದ್ರೆ, ನೀವು ಕೆಲಸ ಕಡೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ಇನ್ಫರ್ಟಿಲಿಟಿ ಸ್ಟ್ರೆಸ್ ತೊಗೊಳ್ಳೋದಾಗಲಿ, ಅಥವಾ ನನಗೆ ಈ ಥರ ಬಂದಿದೆ, ಈ ಥರ ಪ್ರಾಬ್ಲಮ್ ಇದೆ, ನಾನು ಹೇಗೆ ಫೇಸ್ ಮಾಡಲಿ, ಈ ಥರ ಯೋಚನೆಗಳು ಬರೋದು ಕಡಿಮೆ ಆಗ್ತಾ ಹೋಗುತ್ತೆ ಯಾವಾಗ ನೀವು ವರ್ಕ್ ಕಡೆ ನೀವು ಗಮನ ಕೊಡ್ತೀರಾ. ಈ ರೀತಿ ಎಲ್ಲ ಮಾಡೋದ್ರಿಂದಾಗಿ ನಿಮ್ಮ ಸ್ಟ್ರೆಸ್, ವರಿ, ಎಂಗ್ಸೈಟಿ, ಡಿಪ್ರೆಷನ್ ಇದೆಲ್ಲ ಕಡಿಮೆ ಆಗ್ಬೋದು. ಅದೇ ರೀತಿ infertility ಟ್ರೀಟ್ಮೆಂಟ್ ತಗೊಳ್ತಾ ಇರುವವರಿಗೆ ಅದರ ರಿಸಲ್ಟ್ ಏನು ಬರುತ್ತೋ, ಮತ್ತು ರಿಸಲ್ಟ್ ಏನಾದ್ರು ಫೇಲ್ ಆಗಿಬಿಟ್ರೆ ಮತ್ತೆ ಬೇರೆ ಏನು ಟ್ರೈ ಮಾಡಲಿ ನಾನು, ಈ ರೀತಿ ಯೋಚನೆಗಳು ಮಾಡ್ತಾ ಇರ್ತಾರೆ. ಅದ್ರ ಬದಲಾಗಿ ನೀವು ದೇವರಲ್ಲಿ ನಂಬಿಕೆ ಇಡಿ. ದೇವರಲ್ಲಿ ನಂಬಿಕೆ ಇಡೋದ್ರಿಂದ ನಿಮಗೆ ಭಯ ಕಡಿಮೆ ಆಗುತ್ತೆ, ಭಯ ಹೊರಟೋಗುತ್ತೆ. ಈ ರಿಸಲ್ಟ್ ಏನು ಬರುತ್ತೋ ಅನ್ನೋ ಭಯ ಹೊರಟೋಗುತ್ತೆ. ದೇವರಲ್ಲಿ ನಂಬಿಕೆ ಇಡಿ, ದೇವರು ಯಾವಾಗಲೂ ಕಾಪಾಡ್ತಾನೆ ಅನ್ನೋದನ್ನು ನಾವು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಳ್ಬೇಕು. ದೇವ್ರು ನಿಜವಾಗ್ಲೂ ಕಾಪಾಡೇ ಕಾಪಾಡ್ತಾನೆ. ಈಗಿನ ನಮ್ಮದು ಸೈನ್ಸ್ ಎಷ್ಟು ಇಂಪ್ರೂವ್ ಆಗ್ತಾಯಿದೆ, ಎಲ್ರಿಗೂ ಗೊತ್ತೈತೆ. ಇನ್ಫರ್ಟಿಲಿಟಿ ಬಂತು ಅಂತ ಹೇಳಿದ್ರೆ ತುಂಬಷ್ಟು ಬೇಕಾದಷ್ಟು ಟ್ರೀಟ್ಮೆಂಟ್ ಕೂಡ ಇದೆ, ನಾವು ಅದನ್ನು ತೊಗೊಳ್ಬೋದು. ಇನ್ಫರ್ಟಿಲಿಟಿ ಬಂತು ಅಂತ ಹೇಳಿದ್ರೆ ನಾವು ಸ್ಟ್ರೆಸ್ ತೊಗೊಳ್ಳೋದ್ರ ಬದಲಾಗಿ ಇನ್ಫರ್ಟಿಲಿಟಿಗೆ ಬೇರೆ ಏನೇನು ಟ್ರೀಟ್ಮೆಂಟ್ ಇದೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ, ಡಾಕ್ಟರ್ ಅಡ್ವೈಸ್ ತೊಗೊಳ್ಳಿ.
IVF procedure ಇದೆ, ಸರೋಗೇಸಿ ಇದೆ. ಅದೇ ರೀತಿ ಅದು ಎರಡೂ ಆಗೇ ಇಲ್ಲ ಅಂತ ಹೇಳಿದ್ರೆ ಒಂದು ಮಕ್ಕಳನ್ನು ಅಡಾಪ್ಟ್ ಮಾಡ್ಕೋಬೋದು. ಯಾವುದೋ ಒಂದು ಅನಾಥ ಮಗುವನ್ನು, ಒಂದು ಒಳ್ಳೆ ಹೆಲ್ದಿ ಚೈಲ್ಡನ್ನು ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಒಂದು ಆ ಅನಾಥ ಮಗುಗೂ ನಾವು ಆಶ್ರಯ ಕೊಟ್ಟಾಗುತ್ತೆ. ಏನೋ ಅಂದರೆ ಜೀವನದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗೆ ಆಗುತ್ತೆ ಈ ರೀತಿ ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದಾಗಿ. ಈ ರೀತಿ ಒಳ್ಳೆ ಏನೇನೇನೇನೋ ಇದೆ, ಅದನ್ನು ನಾವು ಯೋಚಿಸಬೇಕಷ್ಟೆ. ಈ ಥರ ಇನ್ಫರ್ಟಿಲಿಟಿ ಬಂದರೆ ನಾವು ಏನೇನು ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡಬೇಕು. ಅದು ಬಿಟ್ಟು ನಾವು ಸ್ಟ್ರೆಸ್ ಅಂತ ಹೇಳಿ ಎಂಗ್ಸೈಟಿ, ವರಿ, ಡಿಪ್ರೆಷನ್, ಸೊಸೈಟಿ ಹಾಗೆ ಹೇಳುತ್ತೆ ಹೀಗೆ ಹೇಳುತ್ತೆ, ಇದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ನೀವು ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ನೀವು ಅದ್ರ ಬಗ್ಗೆ ನೀವು ಫೋಕಸ್ ಮಾಡಬೇಕು ಅಂತ ಹೇಳಿದ್ರೆ ಓಮ್ ಚಾಂಟಿಂಗ್ ಮಾಡಿ, ಭ್ರಾಮರಿ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ಉಸಿರನ್ನು ಜೋರಾಗಿ ತೊಗೊಂಡು ಉಸಿರು ಬಿಡುವಾಗ ಅಂದರೆ ಈ ಥರ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ಮೈಂಡ್ ಕಾಮ್ ಆಗುತ್ತೆ. ಇದನ್ನು ಎಕ್ಸ್ಪೀರಿಯನ್ಸ್ ನನಗೆ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಈ ರೀತಿ ಅಗ್ರೆಸಿವ್ ಇರುವವರು ಕಾಮ್ನೆಸ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ ಈ ರೀತಿ ಓಮ್ ಚಾಂಟಿಂಗ್ ಮಾಡೋದ್ರಿಂದ, ಭ್ರಾಮರಿ ಇಲ್ಲ ಯೋಗ ಮುದ್ರಾ ಹೇಳಿದ್ದೀನಿ ನಾನು. ಈವನ್ ಜಲನೇತಿ ಮಾಡೋದ್ರಿಂದ ಕೂಡ ಕಾಮ್ನೆಸ್ ಬರುತ್ತೆ. ಈ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡಿ. ನನ್ನ ವಿಡಿಯೋ ಇವತ್ತು ಇಲ್ಲೇ ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾರ್ಯಾರು ನಿಮ್ಮ ಫ್ಯಾಮಿಲಿಯಲ್ಲಾಗಲಿ, ನಿಮ್ಮ ರಿಲೇಟಿವ್ಸಲ್ಲಾಗಲಿ ಯಾರಿಗಾದರೂ ಈ ರೀತಿ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಅವರಿಗೆ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗ್ಬೋದು. ಅದೇ ರೀತಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಈ ರೀತಿ ಸಪೋರ್ಟ್ ಮಾಡ್ತಾಯಿದ್ದರೆ ನನಗಿನ್ನೂ ಇನ್ನೂ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಏನೋ ಸೊಸೈಟಿಗೆ ನನ್ನ ಕಡೆಯಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನನಗೂ ಮೋಟಿವೇಟ್ ಆಗುತ್ತೆ. ನಿಮ್ಗೆ ಹೇಗೆ ನಾನು ಹಾಗೆ ಮಾಡಿ ಹೀಗೆ ಮಾಡಿ ಮೋಟಿವೇಟ್ ಆಗೋಕ್ಕೆ ಅಂತ ಹೇಳ್ತೀನಿ, ಅದೇ ರೀತಿ ನಿಮ್ಮದು ಒಂದು ಸಬ್ಸ್ಕ್ರಿಪ್ಷನ್ ನನಗೆ ಎಷ್ಟು ಮೋಟಿವೇಟ್ ಆಗುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋ ನಾನು ಮಾಡೋದಕ್ಕೆ ಇಮಿಡಿಯೇಟ್ ರೆಡಿ ಆಗಬೇಕು ಅನ್ನೋಷ್ಟು ನನಗೆ ಮೋಟಿವೇಟ್ ಆಗುತ್ತೆ. ಏನೋ ಸೊಸೈಟಿಗೆ ಏನೋ ಒಂದು ಕೊಡಬೇಕು, ಈ ರೀತಿ ಒಳ್ಳೆಯ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಮೋಟಿವೇಟ್ ಆಗುತ್ತೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಏನಾದರೂ ಕಮೆಂಟ್ ಮಾಡೋದಿದ್ದರೆ, ಸಜೆಷನ್ ಮಾಡೋದಿದ್ದರೆ ಮಾಡಿ. ನಮಸ್ತೆ.